ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ನಿಗಮ ಮಂಡಳಿಯ ನೌಕರರಿಗೆ ಈ ದಿನ ಒಂದು ವಿಶೇಷವಾದ ಸುದ್ದಿಯನ್ನು ತೆಗೆದುಕೊಂಡು ಬಂದಿದ್ದೀನಿ. ನಿಮ್ಮ ವೃತ್ತಿ ಜೀವನಕ್ಕೆ ವರದಾನವಾಗುವಂತಹ, ನಿಮ್ಮ ವೃತ್ತಿ ಜೀವನಕ್ಕೆ ಸಹಾಯಕವಾಗುವಂಥ, ಭಾರಿ ಲಾಭ ತರುವಂತಹ ಒಂದು ಮಾಹಿತಿ ಇದು. ಕರ್ನಾಟಕ ಸರ್ಕಾರ ಹೊರಡಿಸಿರುವಂಥ ಸುತ್ತೋಲೆಯಿಂದಾಗಿ ಸರ್ಕಾರಿ ನೌಕರರಿಗೆ ಯಾವೆಲ್ಲ ಉಪಯೋಗ ಆಗತ್ತೆ ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಮಾಹಿತಿ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯಿನ್ ಆಗಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರಿಗೆ ಉಪಯೋಗ ಆಗುವಂತೆ ನಮ್ಮ ವೀಕ್ಷಕರು ಒಂದು ಕ್ವಶನನ್ನು ಕೇಳಿದರು. ಸರ್ಕಾರಿ ನೌಕರರ ವಿರುದ್ಧ ಅನಾಮಧೇಯ ಅರ್ಜಿಗಳನ್ನು ಯಾವ ರೀತಿಯಲ್ಲಿ ವಿಚಾರಣೆ ಮಾಡಬೇಕು, ಅನಾಮಧೇಯ ಅರ್ಜಿಗಳ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು, ಇದ್ರ ಬಗ್ಗೆ ಏನಾದ್ರು ಸುತ್ತೋಲೆ ಇದೆಯಾ, ಹೈಕೋರ್ಟ್ ಆದೇಶ, ಸುಪ್ರೀಂ ಕೋರ್ಟ್ ಆದೇಶ ಇದೆಯಾ ಅನ್ನೋದ್ರ ಬಗ್ಗೆ ತಿಳಿಸೋಕ್ಕಾಗಿ ಕೇಳಿದರು. ಹಳೆ ಆದೇಶ ಆದರೂ ಕೂಡ ಸರ್ಕಾರಿ ನೌಕರರಿಗೆ ಎವರ್ಗ್ರೀನ್ ಆದ ಒಂದು ಆದೇಶದ ಬಗ್ಗೆ ಈ ದಿನ ತಿಳಿಯೋಣ ಬನ್ನಿ. ಆತ್ಮೀಯ ಸರ್ಕಾರಿ ನೌಕರರೇ, ಕರ್ನಾಟಕ ರಾಜ್ಯದಲ್ಲಿರುವಂಥ ಎಲ್ಲ ಸರ್ಕಾರಿ ನೌಕರರು, ಅನುದಾನಿತ ನೌಕರರು, ಗುತ್ತಿಗೆ ನೌಕರರು, ನಿಗಮ ಮಂಡಳಿ ನೌಕರರಿರ್ಬೋದು, ಪ್ರತಿಯೊಬ್ಬರಿಗೂ ಉಪಯೋಗ ಆಗುವಂತಹ ಸರ್ಕಾರದ ಒಂದು ಸುತ್ತೋಲೆಯನ್ನು ಈ ದಿನ ತೆಗೆದುಕೊಂಡು ಬಂದಿದ್ದೀನಿ. ಇದು ಹಳೆ ಸುತ್ತೋಲೆ ಆದರೂ ಕೂಡ ವೀಕ್ಷಕರ ಒತ್ತಾಯದ ಮೇರೆಗೆ ಮತ್ತೊಮ್ಮೆ ಈ ಸುತ್ತೋಲೆಯ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡೋಣ ಅಂತ ಬಂದಿದ್ದೀನಿ. ಸರ್ಕಾರಿ ನೌಕರರ ವಿರುದ್ಧದ ಅನಾಮಧೇಯ ಅರ್ಜಿಗಳ ಬಗ್ಗೆ ಯಾವ ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ಕೊಡ್ತೀನಿ. ಕರ್ನಾಟಕ ರಾಜ್ಯ ಸರ್ಕಾರ ಸುತ್ತೋಲೆ ಸಂಖ್ಯೆ ಸಿ ಆ ಸುಇ ಇಪ್ಪತ್ತೊಂದು ಸೇವಿ ಎರಡು ಸಾವಿರದ ಹತ್ತೊಂಬತ್ತು ದಿನಾಂಕ ಮೂರು ಹತ್ತು ಎರಡು ಸಾವಿರದ ಹತ್ತೊಂಬತ್ತರ ಆದೇಶದ ಪ್ರಕಾರ ಸರ್ಕಾರಿ ನೌಕರರ ವಿರುದ್ಧ ಸ್ವೀಕೃತಗೊಳ್ಳುವಂತಹ Government employees ಬಗ್ಗೆ ಯಾವುದೋ ದೂರದೇಶದಿಂದ ಎಲ್ಲೋ ಕೊಟ್ಟಂಥ ಅರ್ಜಿಗಳು ನಿಮ್ಮ ಮೇಲಾಧಿಕಾರಿಗಳಿಗೆ ಕೊಡ್ಬೋದು, ಪೊಲೀಸ್ ಸ್ಟೇಷನ್ಗಳಲ್ಲಿ ಕೊಡ್ಬೋದು, ಅಥವಾ ಎಲ್ಲಾದರೂ ಕೊಡುವಂಥ ಅನಾಮಧೇಯ ಅರ್ಜಿಗಳ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಯಾವ ರೀತಿಯಲ್ಲಿ ಅದನ್ನು ಕ್ರಮ ಕೈಗೊಳ್ಳಬೇಕು, ಯಾವ ರೀತಿಯಲ್ಲಿ ಡಿಸೈಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಸರ್ಕಾರ ಒಂದು ಸುತ್ತೋಲೆಯನ್ನು ಹೊರಡಿಸಿತ್ತು. ಈ ಉಲ್ಲೇಖಿತ ಸುತ್ತೋಲೆಯ ಪ್ರಕಾರ ಅನಾಮಧೇಯ ದೂರು ಅರ್ಜಿಗಳ ಕೆಲವು ಸಂದರ್ಭದಲ್ಲಿ ನೌಕರನ ವಿರುದ್ಧ ವೈಯಕ್ತಿಕ ದ್ವೇಷ, ನೌಕರ ಏನೋ ಕೆಲಸ ಮಾಡಿಕೊಟ್ಟಿಲ್ಲ, ನಿಯಮಕ್ಕೆ ವಿರುದ್ಧವಾಗಿ ಕೆಲಸ ಮಾಡಿಕೊಟ್ಟಿಲ್ಲ ಅನ್ನೋ ಉದ್ದೇಶಕ್ಕಾಗಿ ಅಥವಾ ಸಹ ಉದ್ಯೋಗಿಗಳು, ಸಹೋದ್ಯೋಗಿಗಳು ಕೂಡ ಅಸೂಯೆಯಿಂದ ಅರ್ಜಿಗಳನ್ನು ಬರೆಯುವಂಥ ಸಾಧ್ಯತೆ ಇರುತ್ತೆ. ಪೂರ್ವಗ್ರಹ ಪೀಡಿತರಾಗಿ ನೌಕರನಿಗೆ ತೊಂದರೆ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ಅರ್ಜಿಗಳನ್ನು ಬರೆಯುವಂಥ ಹಲವಾರು ನಿದರ್ಶನಗಳನ್ನು ನಾವು ನೋಡಿರ್ಬೋದು. ಅಲ್ಲದೆ ದೂರುಗಳಿಗೆ ಪೂರಕವಾದ ಮಾಹಿತಿ, ದಾಖಲೆ ಸಾಮಾನ್ಯವಾಗಿ ಲಭ್ಯ ಇರುವುದಿಲ್ಲ. ಇಂತಹ ದೂರುಗಳಿಂದ ಸರ್ಕಾರಿ ಅಧಿಕಾರಿ ನೌಕರರ ದೈನಂದಿನ ಡೈಲಿ ವರ್ಕ್ಗಳಿಗೆ ತೊಂದರೆ ಆಗತ್ತೆ. ಗೌರ್ಮೆಂಟ್ ಡ್ಯೂಟಿಯಲ್ಲಿ ಹಸ್ತಕ್ಷೇಪ ಮಾಡ್ದಂಗೆ ಆಗತ್ತೆ. ಅಲ್ಲದೆ ದಕ್ಷ ಹಾಗೂ ಪ್ರಾಮಾಣಿಕ ಸರ್ಕಾರಿ ನೌಕರರ ವಿಶ್ ವಿಶ್ವಾಸಾರ್ಹತೆಗೆ ಧಕ್ಕೆ ಉಂಟಾಗತ್ತೆ. ಹಾಗೆ ಅವರು ಮುಕ್ತವಾಗಿ ನಿರ್ಭೀತವಾಗಿ ಕೆಲಸ ನಿರ್ವಹಿಸಲು ಸಾಧ್ಯವಾಗ್ತಿಲ್ಲ ಅಂತ ಹೇಳಿ ಕೇಂದ್ರ ಸರ್ಕಾರದ ಡಿಪಾರ್ಟ್ಮೆಂಟ್ ಆಫ್ ಪರ್ಸನಲ್ ಆ್ಯಂಡ್ ಟ್ರೈನಿಂಗ್ನಿಂದ ಹೊರಡಿಸಿರುವ ಅಧಿಕೃತ ಸುತ್ತೋಲೆಯ ಅಭಿಪ್ರಾಯಕ್ಕೆ ಒಳಪಟ್ಟು ಸೆಂಟ್ರಲ್ ಗೌರ್ಮೆಂಟ್ ಮಾಡಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ಆದೇಶವೂ ಇದೆ, ರಾಜ್ಯ ಸರ್ಕಾರದ ಆದೇಶ ಇದೆ, ಕರ್ನಾಟಕ ಹೈಕೋರ್ಟ್ನ ಆದೇಶಗಳು ಇದೆ. ಆ ಆದೇಶಗಳನ್ನು ಮುಂದಿನ ಬಾರಿ ನಿಮ್ಮ ಹತ್ರ ಚರ್ಚೆ ಮಾಡ್ತೀನಿ. ಈಗ ಸರ್ಕಾರ, ಕೇಂದ್ರ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ಹೊರಡಿಸಿರುವಂಥ ಸುತ್ತೋಲೆಯ ಬಗ್ಗೆ ಈ ದಿನ ಬೆಳಕನ್ನು ಚೆಲ್ಲೋಣ. ರಾಜ್ಯದಲ್ಲಿರುವಂಥ ಸರ್ಕಾರಿ ನೌಕರರ ವಿರುದ್ಧ ಸ್ವೀಕರಿಸುವಂತಹ ಅನಾಮಧೇಯ ಅರ್ಜಿ, ದೂರು, ಪತ್ರಗಳ ಆಧಾರದ ಮೇಲೆ ಸರ್ಕಾರಿ ನೌಕರರ ವಿರುದ್ಧ ಯಾವುದೇ ಎನ್ಕ್ವೈರಿಗಳನ್ನು, ತನಿಖೆಗಳನ್ನು, ವಿಚಾರಣೆಯನ್ನು ಮಾಡದೆ ಪೂರ್ಣ ವಿಳಾಸವಿರುವಂತಹ ದೂರುಗಳನ್ನು ಮಾತ್ರ, ದೂರು ಕೊಟ್ಟಂಥ ವ್ಯಕ್ತಿ ರಿಯಲ್ ಆಗಿರಬೇಕು, ಅವನ ಪೂರ್ಣ ವಿಳಾಸ ಇರಬೇಕು, ಅವನು ಕೂಡ ವಿಚಾರಣೆ ಸಮಯದಲ್ಲಿ ಹಾಜರಾಗಿ ತನ್ನ ಮೇ ದೂರಿನ ಅಂಶಕ್ಕೆ ಸಂಬಂಧಪಟ್ಟ ಹಾಗೆ ಸಾಕ್ಷಿ ಆಧಾರ ದಾಖಲಾತಿಗಳನ್ನು ಹಾಜರುಪಡಿಸಬೇಕು. ಅಂತಹ ಸಂದರ್ಭದಲ್ಲಿ ಮಾತ್ರ ವಿಚಾರಣೆಗೆ ಪರಿಗಣಿಸುವಂತೆ, ತನಿಖೆ ಮಾಡುವಂತೆ ಹಾಗೂ ಅನಾಮಧೇಯ ದೂರುಗಳ ತನಿಖೆಗೆ ಹಾಗೂ ವಿಚಾರಣೆಗೆ ಒಳಪಡಿಸದೆ ಕಡಿತಗೊಳಿಸಬೇಕು ಅಂತ ಸೂಚಿಸಲಾಗಿದೆ. ಸದರಿ ಸರ್ಕಾರದ ಸುತ್ತೋಲೆ ಆದೇಶದಂತೆ ಸರ್ಕಾರಿ ನೌಕರರು ಇನ್ನು ಮುಂದೆ ಯಾವುದೇ ಭಯ, ಆತಂಕ ಇಲ್ಲದೆ ನಿರ್ಭಯವಾಗಿ ಕೆಲಸ ಮಾಡ್ಬೋದು. ಯಾವನೋ ಫೇಕು ಲೆಟ್ರನ್ನು ಬರೆದು ಫೇಕ್ ಅಲಿಗೇಷನ್ ಮಾಡಿದ್ರೆ ನಿಮಗೇನೂ ತೊಂದರೆ ಆಗಲ್ಲ. ನೀವು ಕರೆಕ್ಟಾಗಿದ್ದರೆ ನಿಮಗೇನೂ ತೊಂದರೆ ಆಗಲ್ಲ. ದಯವಿಟ್ಟು ಸರ್ಕಾರಿ ನೌಕರರಿಗೆ ತೊಂದರೆ ಮಾಡುವಂಥ ಹಾಗೂ ವಿನಾಕಾರಣ ಅರ್ಜಿ ಬರೆದು ತೊಂದರೆ ಕೊಡುವಂಥ ಪ್ರಯತ್ನಗಳಿಗೆ ಇದು ಬ್ರೇಕ್ ಬೀಳುತ್ತೆ. ಇದೊಂದು ಉತ್ತಮ ಬೆಳವಣಿಗೆ ಅಂತಲೇ ಹೇಳ್ಬೋದು. ಹಾಗಾಗಿ ಯಾರ್ಯಾರು ಸರ್ಕಾರಿ ನೌಕರರು, ನಿವೃತ್ತ ನೌಕರರು ಇದ್ದೀರಿ, ನಿಗಮ ಮಂಡಳಿ ನೌಕರರಿದ್ದೀರಿ, ಅವರು ಖಂಡಿತವಾಗಿ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಎಲ್ಲ ನೌಕರರಿಗೆ ಶೇರ್ ಮಾಡುವಂಥ ಕೆಲಸವನ್ನು ಮಾಡಿ. ಇನ್ನೂ ಉತ್ತಮವಾದ ಮಾಹಿತಿಗಳನ್ನು ನಿಮ್ಮ ಮುಂದೆ ತರ್ತಾ ಇರ್ತೀವಿ. ದಯವಿಟ್ಟು ಈ ವಿಡಿಯೋನ ತಪ್ಪದೆ ನೋಡಿ.